ಈಗ ನಾನು ಈ ಆಶ್ರಮಕ್ಕೆ ಬಂದು ಐದು ವರ್ಷ ಆಯಿತು. ಐದು ವರ್ಷದಿಂದಲೂ ಅವರು ಪ್ರತಿ ವರ್ಷವೂ ಇದೇ ರೀತಿ ಇವತ್ತು ಯಾವ ರೀತಿ ಮಾಡ್ಕೊಂಡು ಹೋದರು, ನಮಗೆಲ್ಲ ಬೇಕಾದಂಥ ಸ- ಈ ಆಶ್ರಮಕ್ಕೆ ಬೇಕಾದಂಥ ಸಲಕರಣೆಗಳು, ನಮ್ಮ ಹುಡುಗರಿಗೆಲ್ಲ ಬೇಕಾದಂಥ ವಸ್ತುಗಳನ್ನೆಲ್ಲ ಕೊಟ್ಟು ಪ್ರತಿ ವರ್ಷವೂ ಇದೇ ರೀತಿ ಒಂದು ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇವತ್ತು ನಾ ನನ್ನ ಒಂದು ವೈಯಕ್ತಿಕವಾಗಿ ಹೇಳಬೇಕು ಅಂದರೆ, ಇವತ್ತಿನ ದಿವಸ ನಮ್ಮದು ಸಹ ಹುಟ್ಟುಹಬ್ಬ ಇದೆ ಇವತ್ತು. ನಾನು ಯಾರಿಗೂ ಬೆಳಗ್ಗೆಯಿಂದ ಹೇಳಿಲ್ಲ. ಕಾರಣ ಯಾಕೆ ಅಂದರೆ ನನಗೆ ಆ ಥರ ಸಹಕಾರ ಕೊಡೋ ಜನ ಯಾರೂ ಇರಲಿಲ್ಲ. ಆದರೆ ನಾನು ಈ ಆಶ್ರಮಕ್ಕೆ ಬಂದ ಮೇಲೆ ಈ ಥರ ಪ್ರೋಗ್ರಾಮ್ಗಳು ನಡೆಯೋದು. ಇವತ್ತು ಮುನಿರಾಜಣ್ಣವರು ದೇವರ ರೂಪದಲ್ಲಿ ಬಂದು ನಮಗೆ ನನಗೆ ನನಗೆ ನನ್ನ ಒಂದು ನೋವನ್ನು ಅವರು ಇವತ್ತು ಮರೆಸಿದ್ದಾರೆ ಅಂತ ಹೇಳ್ಬೋದು ಈ ಒಂದು ಸಂದರ್ಭದಲ್ಲಿ. ಯಾಕೆಂದರೆ ನಾನು ಯಾರಿಗೂ ಹೇಳಿಲ್ಲ ಬೆಳಗ್ಗೆಯಿಂದ. ಇವತ್ತಿಗೆ ಎಪ್ಪತ್ತೆರಡು ವರ್ಷ ತುಂಬಿ ಎಪ್ಪತ್ತ್ಮೂರು ವರ್ಷ ಬಿದ್ದಿದೆ. ಆ, ಅದರಿಂದ ಈ ಏನು ಹೇಳೋದು, ಯಾರಿಗೆ ಹೇಳೋದು ಅನ್ನೋ ಒಂದು ಪರಿಸ್ಥಿತಿ ಇತ್ತು ನನ್ನ ಮನಸ್ಸಲ್ಲಿ, ಯಾರೂ ಹೇಳಿಲ್ಲ. ಆದರೆ ದೇವರು ಆ ನಮ್ಮ ಆ ಮುನಿರಾಜಣ್ಣ ರೂಪದಲ್ಲಿ ಬಂದು ಒಂದು ಮನಸ್ಸಿನ ನೋವನ್ನು ಮರೆಸಿದ್ದಾರೆ ಇವತ್ತು. ಒಟ್ಟಿನಲ್ಲಿ ಪ್ರತಿ ವರ್ಷವೂ ಇವರು ಇದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದರೆ, ನಾನು ಏನೋ ನನ್ನ ಹಣೆ ಬರಹನೋ ಕಷ್ಟನೇ ಅನುಭವಿಸ್ಕೊಂಡು ಬಂದ್ಬಿಟ್ಟೆ ಉದ್ದಕ್ಕೂ. ಈಗ ಐದಾರು ವರ್ಷದಿಂದ ಈ ಆಶ್ರಮಕ್ಕೆ ಬಂದ ಮೇಲೆ ನಾನು ಚೆನ್ನಾಗಿದ್ದೀನಿ. ಕೃಷ್ಣಪ್ಪ ಅವ್ರು ನಮಗೆ ಯಾವ ವಿಧವಾದ ತೊಂದರೆ ಕೊಡ್ದಂಗೆ, ಅವ್ರು ಏನೇ ಕಷ್ಟ ಇದ್ರೂ ನಮಗೆ ಊಟ ತಿಂಡಿ ಪ್ರತಿಯೊಂದಕ್ಕೂ ವ್ಯವಸ್ಥೆಯನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅಂದರೆ ನಾನು ನೋಡ್ದಂಗೆ ಎಷ್ಟೋ ಜನ ಅದೇ ನೀವು ಹೇಳ್ದಂಗೆ ಆಡಂಬರವಾಗಿ ಮಾಡ್ತಾರೆ ದುಡ್ಡಿರೋರು. ಆದರೆ ಕೆಲವರಿಗೆ ಏನಪ್ಪ ಅಂದರೆ, ಈಗ ವೃದ್ಧರಿಗೆ ಒಂದು ಇಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಮನಸ್ಸಿಗೆ ಸಂತೋಷ ಕೊಡಬೇಕು, ಅವರು ಇದರಲ್ಲಿ ನಾವು ಸಹ ಭಾಗಿಯಾಗಬೇಕು ನಮ್ಮ ಸಂತೋಷದಲ್ಲಿ ಅನ್ನೋ ಒಂದು ಭಾವನೆಯಿಂದ ಕೆಲವರು ಇ- ಇಲ್ಲಿ ಬಂದು ಆಚರಿಸ್ಕೊಂಡು ಹೋಗ್ತಾರೆ. ಬೆಡ್ಶೀಟು, ಟವಲ್ಸು, ನಮಗೆಲ್ಲ ಊಟದ ವ್ಯವಸ್ಥೆಗಳು, ವಿದ್ಯಾರ್ಥಿಗಳಿಗೆಲ್ಲ ನೋಟ್ಸ್ ಬುಕ್ಕು, ಸ್ಲೇಟ್ ಎಲ್ಲ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಅವ್ರು ಏನಾದರೂ ಒಂದು ಡೊನೇಟೆಡ್ ಮಾಡ್ತಲೇ ಇರ್ತಾರೆ. ಅವ್ರು ಯಾವ ರೀತಿ ಅದನ್ನು ಅವರಿಗೆ ಎಷ್ಟು ಆ, ಕೃತಜ್ಞತೆ ನಾವು ಹೇಳಿದ್ರು ಸಾಲದು.